ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ತಿಂಗಳು ಇಪ್ಪತ್ತರಿಂದ ಇಪ್ಪತ್ತೆರಡರವರೆಗೆ ಮೂರು ದಿನಗಳ ಕಾಲ ಮಂಡ್ಯ ನಗರದಲ್ಲಿ ಅದ್ದೂರಿಯಾಗಿ ನಡೆಸಲು ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ ಅಂತ ಮಂಡ್ಯ ಜಿಲ್ಲಾ ಉಸ್ತುವಾರಿ ಹಾಗೂ ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ತಿಳಿಸಿದರು. ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ನಡೆಯುವ ಸ್ಥಳ ಪರಿಶೀಲನೆ ನಡೆಸಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮಳಿಗೆಗಳು ಪ್ರಮುಖ ಆಕರ್ಷಣೆಯಾಗಿದ್ದು, ಸಾಕಷ್ಟು ಪ್ರಮಾಣದಲ್ಲಿ ಮಳಿಗೆಗಳಿಗೆ ಅವಕಾಶವನ್ನು ಕಲ್ಪಿಸಲಾಗಿದೆ. ನಾನೂರೈವತ್ತು ಪುಸ್ತಕ ಮಳಿಗೆಗಳು, ಮುನ್ನೂರೈವತ್ತು ವಾಣಿಜ್ಯ ಮಳಿಗೆಗಳು, ಐವತ್ತೈದು ವಸ್ತು ಪ್ರದರ್ಶನ ಮಳಿಗೆಗಳು, ನೂರು ಊಟದ ಕೌಂಟರ್ ವ್ಯವಸ್ಥೆ ಮಾಡಿದ್ದು, ಎಲ್ಲರಿಗೂ ಒಂದೇ ರೀತಿಯ ಊಟದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಎಲ್ಲರಿಗೂ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ, ಜಿಲ್ಲೆಯ ಏಳು ತಾಲೂಕಿನ ಸಾರ್ವಜನಿಕರಿಗೆ ತಲಾ ಹದಿನೈದು ವಿಶೇಷ ವಾಹನಗಳಂತೆ ನೂರ ಐದು ವಿಶೇಷ ಉಚಿತವಾಗಿ ಸಾರಿಗೆ ವ್ಯವಸ್ಥೆ, ನಗರ ಸಾರಿಗೆಯೂ ಕೂಡ ಇರಲಿದೆ. ಬೆಂಗಳೂರು ಹಾಗೂ ಮೈಸೂರಿನಿಂದ ಮೂವತ್ತು ನಿಮಿಷಕ್ಕೆ ಒಂದು ಸಾರಿಗೆ ವ್ಯವಸ್ಥೆ ಮಾಡಲಾಗಿದೆ. ಇಪ್ಪತ್ತರಂದು ಶುಕ್ರವಾರ ಬೆಳಿಗ್ಗೆ ಆರು ಗಂಟೆಗೆ ಧ್ವಜಾರೋಹಣ, ಏಳು ಗಂಟೆಗೆ ಸಮ್ಮೇಳನಾಧ್ಯಕ್ಷರಿಗೆ ವಿವಿಧ ಕಲಾ ಪ್ರಕಾರಗಳೊಂದಿಗೆ ಮೆರವಣಿಗೆ ನಡೆಸಿ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ನಡೆಯಲಿದೆ. ನಗರದಲ್ಲಿ ಅಲಂಕೃತ ದೀಪಾಲಂಕಾರ, ಪೊಲೀಸ್ ಬ್ಯಾಂಡ್ ಅನ್ನ ವಿಶೇಷವಾಗಿ ಆಯೋಜನೆ ಮಾಡಲಾಗಿದೆ. ಮೂರು ದಿನದಲ್ಲಿ ಎರಡು ಗಂಟೆಗಳ ಕಾಲ ನುಡಿಜಾತ್ರೆಯ ಸ್ವರಗೀತೆ ಎಂಬ ಕಾರ್ಯಕ್ರಮದ ಆಯೋಜನೆ ಮಾಡಿ ಮೊದಲ ದಿನ ಸಾಧು ಕೋಕಿಲ, ಎರಡನೇ ದಿನ ಅರ್ಜುನ್ ಜನ್ಯ ಹಾಗೂ ಮೂರನೇ ದಿನ ಪೊಲೀಸ್ ಬ್ಯಾಂಡ್ ಆಯೋಜನೆ ಮಾಡಲಾಗಿದೆ. ಸಮ್ಮೇಳನದ ಸ್ಮರಣೆಯ ಅಂಗವಾಗಿ ಎಂಬತ್ತೇಳು ಪುಸ್ತಕಗಳ ಜೊತೆಗೆ ಸಮ್ಮೇಳನದ ನೆನಪುಗಳ ಸಂಪುಟ ಬೆಲ್ಲದಾರತಿಯನ್ನು ಅನಾವರಣಗೊಳಿಸಲಾಗುತ್ತೆ ಅಂತ ಮಾಹಿತಿಯನ್ನ ನೀಡಿದರು.
ನಾಳೆ ಒಂದು ರೀತಿ ಪ್ರಾರಂಭ. ನಾಡೋಜ ಗೋರು ಚನ್ನಬಸಪ್ಪನವರು ಪ್ರವೇಶವನ್ನು ಮಾಡ್ತಾ ಇದ್ದಾರೆ ಮಂಡ್ಯ ಜಿಲ್ಲೆಗೆ.
ಪುರಪ್ರವೇಶ.
ಪುರ ಪುರ ಪ ಪುರ ಪ್ರವೇಶ ನಾಲ್ಕೂವರೆಗೆ ಅವರು ಮಂಡ್ಯ ಡಿವಿಯೇಷನ್ ತಗೋತೀವಲ್ಲ ಹೈವೇಯಿಂದ, ಅಲ್ಲಿ ನಾವೆಲ್ಲ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು, ಜಿಲ್ಲಾಧಿಕಾರಿಗಳು, ನಾನು ಮತ್ತು ಎಲ್ಲ ಶಾಸಕರು, ನಗರಸಭಾ ಅಧ್ಯಕ್ಷರು ಎಲ್ಲರೂ ಅಲ್ಲಿ ಅವರನ್ನು ರಿಸೀವ್ ಮಾಡಿ ಜಿಲ್ಲಾಧಿಕಾರಿಗಳ ಮನೆಗೆ ಕರ್ಕೊಂಡೋಗಿ ಅಲ್ಲಿ ಅವರಿಗೆ ಒಂದು ಆತಿಥ್ಯ ಮಾಡಿ ನಂತರ ಅವರು ವಾಸ್ತವ್ಯ ಇರ್ತಕ್ಕಂಥ ಸ್ಥಳಕ್ಕೆ ನಾಳೆ ಸಾಯಂಕಾಲ ಅವರನ್ನು ಸೇರಿಸ್ತಕ್ಕಂಥದ್ದು.
ಪುರಪ್ರವೇಶ.
ನಾಡಿದ್ದು ನಿಮ್ಮೆಲ್ರಿಗೂ ಕಾರ್ಯಕ್ರಮ ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಇದು ನಾಳೆ ನಡೀತಕ್ಕಂಥ ಒಂದು ಪ್ರಕ್ರಿಯೆ ಕೆಲಸ. ಈಗಾಗಲೇ ನಿಮ್ಮೆಲ್ರಿಗೂ ಗೊತ್ತಿದೆ, ಕಳೆದ ಮೂರ್ನಾಲ್ಕು ತಿಂಗಳಿಂದನೇ ಪ್ರಾರಂಭ ಆಗಿ ಅಂತಿಮವಾಗಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು ಡಿಸೆಂಬರ್ ಇದೇ ತಿಂಗಳಿನ ಕಾರ್ಯಕ್ರಮ ನಿಗದಿಯಾಗಿ ಅದರಲ್ಲಿ ಚನ್ನಬಸಪ್ಪನವ್ರನ್ನ, ಗೋರು ಚನ್ನಬಸಪ್ಪನವ್ರನ್ನ ನಾವೇನು ನಮ್ಮ ಸಾಹಿತ್ಯ ಕೇಂದ್ರ ಪರಿಷತ್ತು ಆಯ್ಕೆ ಮಾಡ್ತು. ಅತ್ಯಂತ ಮೊದಲನೇ ಒಂದು ಸಕ್ಸಸ್ಫುಲ್ ಹೆಜ್ಜೆ ಅಂತೇಳಿ ಇಡೀ ರಾಜ್ಯದ ಸಾಹಿತಿಗಳು, ಸಾರ್ವಜನಿಕರು, ಮಾಧ್ಯಮರು ಹೇಳಿದಂಥದ್ದು ಒಂದು ಸಾಹಿತ್ಯ ಪರಿಷತ್ತಿಗೆ ಪ್ರಶಂಸನೀಯ ಮಾತುಗಳನ್ನ ನಾವು ಕೇಳಿದ್ದೀವಿ. ಅದಾದ ಮೇಲೆ ಬಹುಶಃ ಜಾಗದ ಸ್ವಲ್ಪ ನಿಮ್ಮಲ್ಲೂ ಗೊಂದಲ ಇತ್ತು. ಕೆಲವು ನಾಗರಿಕರು ಸಹ ಸಿಟಿ ಒಳಗಡೆ ಆಗಬೇಕಾಗಿತ್ತು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದರು. ಬಹುಶಃ ಈಗ ಇವೆಲ್ಲ ನೋಡಿದ ಮೇಲೆ ಇವತ್ತೇನು ಎಪ್ಪತ್ತು ಇಂದ ಎಂಬತ್ತು ಎಕರೆ ಪ್ರದೇಶದಲ್ಲಿ ನಾವು ಈ ಪ್ರದೇಶವನ್ನು ಸಜ್ಜು ಮಾಡಿದ್ದೀವಿ. ಒಂದು ಮೇಯ್ನ್ ವೇದಿಕೆ, ಪಕ್ಕದಲ್ಲಿ ಸಮಾನಾಂತರ ಎರಡು ವೇದಿಕೆ ಪಕ್ಕದಲ್ಲೇ, ಮತ್ತು ಪಾರ್ಕಿಂಗ್ ಇರ್ಬೋದು, ಸ್ಟಾಲ್ಗಳು, ಬುಕ್ ಸ್ಟಾಲ್ಗಳೇ ಸಪ್ರೇಟು ಮಾಡಿದ್ದೀವಿ, ಬೇರೆ ಸ್ಟಾಲ್ಗಳು ಬಹುಶಃ ವಾಣಿಜ್ಯ ಮಳಿಗೆ ಮುನ್ನೂರೈವತ್ತು, ನಾನ್ನೂರೈವತ್ತು ಪುಸ್ತಕ ಮಳಿಗೆಗಳು ಮಾಡಿದ್ವಿ. ಬಹುಶಃ ಇಷ್ಟೆಲ್ಲ ನಾವು ಅರೇಂಜ್ಮೆಂಟ್ ಮಾಡಲಿಕ್ಕೆ ಕಷ್ಟ ಆಗ್ತಿತ್ತು ಅಲ್ಲೇನಾದ್ರು ನಾವು ಮನಸ್ಸೋತಿ ಮಾಡಿದ್ದಿದ್ರೆ. ಈಗ ಯಾರು ಸಮಾಧಾನ ಇಲ್ಲ ಅಂತಿದ್ರು ಅವರೆಲ್ಲರೂ ಈಗ ಸಮಾಧಾನ ಆಗಿದ್ದಾರೆ ಅನ್ನೋ ನಂಬಿಕೆ, ಭರವಸೆ ನನಗಿದೆ. ನಾವು ಮತ್ತೆ ಮಾಡೋದಕ್ಕೆ ಇನ್ನು ಮೂವತ್ತು ವರ್ಷನೇ, ಇನ್ನೊಂದು ರೌಂಡ್ ಬರಬೇಕು ಅಂದರೆ ಮೂವತ್ತು ವರ್ಷದ ನಂತರನೇ ಬರೋದು
ಕನಿಷ್ಠ.
ಕನಿಷ್ಠ. ಅದರಿಂದ ಇಂಥ ಒಂದು ಅಭೂತಪೂರ್ವವಾದಂಥ ಸಾಹಿತ್ಯ ಸಮ್ಮೇಳನ ಇದು ಇದೊಂದೇ ಜಾತಿ, ಪಕ್ಷ, ಧರ್ಮ, ವಯೋಮಿತಿ ಯಾವುದೂ ಇಲ್ದಲೇ ಎಲ್ಲರೂ ಕೈ ಜೋಡಿಸ್ತಕ್ಕಂಥದ್ದು ಸಮ್ಮೇಳನಕ್ಕೆ ಇದೊಂದೇ. ಅದು ಬಿಟ್ಟರೆ ಜಲ ನೆಲಕ್ಕೆ ಹೋರಾಟಕ್ಕೆ ಕೈ ಜೋಡಿಸ್ತೀವಿ, ಅದು ಬಿಟ್ಟರೆ ಅದರಲ್ಲೂ ಒಂದು ಸ್ವಲ್ಪ ಅಪಸ್ವರ ಅದು ಇದು ಇರುತ್ತೆ. ಇದೊಂದೇ ಅಪಸ್ವರ ಇಲ್ದಲೇ ಎಲ್ಲರೂ ಸೇರಿ ಕೈ ಜೋಡಿಸಿ ಯಶಸ್ಸನ್ನು ಮಾಡಬೇಕು ಅನ್ನೋದು.
ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ನಾಡೋಜ ಡಾಕ್ಟರ್ ಮಹೇಶ್ ಜೋಶಿ ಮಾತನಾಡಿ, ಸಾಹಿತ್ಯ ಪರಿಷತ್ ನೂತನ ತಂತ್ರಾಂಶವನ್ನು ಅಳವಡಿಸಿಕೊಂಡಿರುವುದು ಇದೇ ಮೊದಲ ಬಾರಿಗೆ. ಮೂರು ವೇದಿಕೆಯನ್ನ ಪ್ರಧಾನವಾಗಿ ಮಾಡಲಾಗಿದೆ. ಸಮ್ಮೇಳನದಲ್ಲಿ ಮೂರು ಪ್ರಮುಖ ಪುಸ್ತಕವನ್ನ ಬಿಡುಗಡೆ ಮಾಡಲಾಗುತ್ತೆ. ಸಮಯಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನ ನೀಡಲಾಗಿದೆ. ವಿಶ್ವದಲ್ಲಿರುವ ಕನ್ನಡಿಗರು ಮಂಡ್ಯದಲ್ಲಿ ನಡೆಯಲಿರುವ ಸಮ್ಮೇಳನದ ಬಗ್ಗೆ ಹೆಚ್ಚು ಆಸಕ್ತಿಯನ್ನ ಹೊಂದಿರುತ್ತಾರೆ ಎಂದರು.
ಸಾಹಿತ್ಯ ಪರಿಷತ್ತು, ಸರ್ಕಾರ ಮತ್ತು ಜಿಲ್ಲಾಡಳಿತ ಅಧಿಕೃತವಾಗಿ ಪತ್ರಿಕಾಗೋಷ್ಠಿ ಮತ್ತು ಮಾಧ್ಯಮಗೋಷ್ಠಿಯನ್ನು ಮಾಡ್ತಕ್ಕಂಥ ಪರಂಪರೆಯನ್ನು ಹೊಂದಿರತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು ಇದು ಅಧಿಕೃತವಾಗಿರ್ತಕ್ಕಂತಹ ಮಾಧ್ಯಮದ ಗೋಷ್ಠಿ. ಈಗಾಗಲೇ ವ್ಯವಸ್ಥೆಗಳ ಬಗ್ಗೆ ಸಂಪೂರ್ಣವಾಗಿರ್ತಕ್ಕಂಥ ಮಾಹಿತಿಗಳನ್ನು ಮಾನ್ಯ ಉಸ್ತುವಾರಿ ಸಚಿವರು ಕೊಟ್ಟಿದ್ದಾರೆ. ನಾನು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ಇಲ್ಲಿ ಹೇಳ್ತಕ್ಕಂಥದ್ದು ಅಂದರೆ, ಇಲ್ಲಿಯವರೆಗೆ ಅನೇಕ ಸಾಹಿತ್ಯ ಸಮ್ಮೇಳನಗಳನ್ನು ನಾನು ಖುದ್ದಾಗಿ ಮತ್ತು ಅಧ್ಯಕ್ಷನಾದ ಮೇಲೆ ನೋಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅತ್ಯಂತ ವ್ಯವಸ್ಥಿತವಾಗಿ ಆಗಿರ್ತಕ್ಕಂತಹದ್ದು, ಅಚ್ಚುಕಟ್ಟಾಗಿ ಆಗಿರ್ತಕ್ಕಂಥದ್ದು, ಶಿಸ್ತಿನಿಂದ ಆಗಿರ್ತಕ್ಕಂಥದ್ದು ಮತ್ತು ಮಾಹಿತಿಯ ಕೊರತೆ ಇಲ್ಲದೆ, ಗೊಂದಲ ಇಲ್ಲದೆ ಸ್ಪಷ್ಟತೆಯನ್ನು ಹೊಂದಿರತಕ್ಕಂತಹ ಸಂಪೂರ್ಣವಾಗಿರ್ತಕ್ಕಂಥ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಮಾಡಿರ್ತಕ್ಕಂತಹ ಈ ವ್ಯವಸ್ಥೆ ಇದೆಯಲ್ಲ, ಇದು ಮೊದಲನೆಯ ಬಾರಿಗೆ. ಹಾಗಾಗಿ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷನಾಗಿ ನಾನು ಜಿಲ್ಲಾಡಳಿತಕ್ಕೆ ಮತ್ತು ಉಸ್ತುವಾರಿ ಸಚಿವರಿಗೆ ಮತ್ತು ಮತ್ತು ಇಲ್ಲಿರ್ತಕ್ಕಂಥ ಎಲ್ಲ ಶಾಸಕ ಶಾಸಕರಿಗೆ ಮತ್ತು ಯಾರು ಯಾರು ಸಮಿತಿಗಳ ಅಧ್ಯಕ್ಷರಾಗಿದ್ದಾರೆ ಎಲ್ಲರಿಗೂ ಮತ್ತು ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರ ಆದಿಯಾಗಿ ಯಾರ್ಯಾರು ಈ ಈ ಯೋಜನೆಯಲ್ಲಿ ಪಾಲ್ಗೊಂಡಿದ್ದಾರೆ ಅವರಿಗೆ ಅತ್ಯ ಮತ್ತು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ವೇದಿಕೆ ಮೇಲೆ ಮತ್ತು ವೇದಿಕೆ ಹಿಂದೆ ಇರ್ತಕ್ಕಂಥ ಎಲ್ಲರನ್ನು ಸಹಿತ ನಾನು ಅಭಿನಂದಿಸ್ತೇನೆ, ಅಧಿಕೃತವಾಗಿ ನಾನು ಗೌರವಿಸ್ತೇನೆ ಅಂತಕ್ಕಂಥ.
ಸುದ್ದಿಗೋಷ್ಠಿಯಲ್ಲಿ ಶಾಸಕರಾದ ರವಿಕುಮಾರ್ ಗಣಿಗ, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ್ ಬಾಳದಂಡಿ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರ ನವೀಕರಣ ಕಾಮಗಾರಿ ಉದ್ಘಾಟನಾ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಕಲಾಮಂದಿರ ನವೀಕರಣ ಕಾಮಗಾರಿ ಉದ್ಘಾಟನೆ ಮಾಡಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನ ನೆರವೇರಿಸಿದರು. ನಂತರ ಮಾತನಾಡಿದ ಅವರು, ಹಲವಾರು ವರ್ಷಗಳಿಂದ ದುರಸ್ತಿಯಾಗಬೇಕಾಗಿದ್ದ ಮಂಡ್ಯ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರದ ನವೀಕರಣ ಕಾಮಗಾರಿಯನ್ನ ಒಟ್ಟು ಒಂದು ಪಾಯಿಂಟ್ ಸೊನ್ನೆ ಎಂಟು ಕೋಟಿ ರೂಪಾಯಿ ವೆಚ್ಚದಲ್ಲಿ ನೆರವೇರಿಸಲಾಗಿದೆ. ಬಹಳ ವರ್ಷಗಳಿಂದ ನಗರದ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಕಲಾಮಂದಿರವು ಯಾವುದೇ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲು ಸೂಕ್ತವಾಗಿರದೆ ಮಳೆ ಬಂದಾಗ ಸೋರಿಕೆ, ಕುಳಿತುಕೊಳ್ಳಲು ಆಸನಗಳ ವ್ಯವಸ್ಥೆ ಸೇರಿದಂತೆ ಇನ್ನಿತರೆ ಸಮಸ್ಯೆಗಳಿದ್ದು ಉಪಯೋಗಕ್ಕೆ ಅಡಚಣೆಯಾಗಿತ್ತು. ಜಿಲ್ಲೆಯಲ್ಲಿ ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೀತಾ ಇರುವ ಈ ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕಲಾಮಂದಿರದಲ್ಲಿ ಜರುಗಬೇಕು ಎನ್ನುವಂತಹ ಉದ್ದೇಶ ಹಾಗೂ ಕಲಾವಿದರ ಒತ್ತಾಯದ ಮೇರೆಗೆ ನವೀಕರಣ ಕಾಮಗಾರಿಯನ್ನು ಪೂರ್ಣಗೊಳಿಸಲಾಗಿದೆ. ನಾಳೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿವೆ ಎಂದರು.
ಇದು ಭಾಳ ವರ್ಷದಿಂದ ಉಪಯೋಗಕ್ಕೆ ಸ್ವಲ್ಪ ಅಡಚಣೆ ಆಗೋ ರೀತಿಯಲ್ಲಿತ್ತು. ಒಂದು ಸ್ವಲ್ಪ ಸೋರಿಕೆ ಇತ್ತು ಮತ್ತು ಸೀಟ್ ಅರೇಂಜ್ಮೆಂಟು, ಸೊ ಟೋಟಲಿ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಉಪಯೋಗಿಸ್ಲಿಕ್ಕೆ ಸೂಕ್ತವಾದಂಥ ಪರಿಸ್ಥಿತಿಲಿ ಇರಲಿಲ್ಲ. ಭಾಳ ದಿವಸದ ಒತ್ತಡದಲ್ಲಿ ಹಿಂದೆ ಎರಡು ಸಾವಿರದ ನಾಲ್ಕರಿಂದನೇ ಈ ಸಮಸ್ಯೆ ಆಗಿದ್ದದ್ದು. ಆವಾಗ ಅರವತ್ತೈದು ಲಕ್ಷ ರೂಪಾಯಿ ಸ್ಯಾಂಕ್ಷನ್ ಆಗಿ ಆಲ್ ಸಿವಿಲ್ ವರ್ಕ್ಸು, ಸೀಲಿಂಗ್ಸು ಮತ್ತು ಸೈಟ್ಸು ಇದೆಲ್ಲ ಕಂಪ್ಲೀಟ್ ಮಾಡಿದರು. ಈ ಸೀಟಿಂಗ್ ಅರೇಂಜ್ಮೆಂಟ್ಗೆ ಒಂದು ಹಣ ಬಿಡುಗಡೆ ಆಗಿರಲಿಲ್ಲ. ಈಗ ಈ ಸಂದರ್ಭದಲ್ಲಿ ಮಾಡಬೇಕು ಅಂತ ಐವತ್ತೈದು ಲಕ್ಷ ರೂಪಾಯಿ ಸೀಟಿಂಗ್ ಅರೇಂಜ್ಮೆಂಟು. ಇದನ್ನು ನಿಮಗೆ ಗೊತ್ತಿದೆ, ಈಗ ಸ್ಟೇಡಿಯಮ್ ಇರ್ಬೋದು, ಇದಿರ್ಬೋದು, ರವಿ ಗಣಿಗವರು ಶಾಸಕರಾದ ಮೇಲೆ ಸೊ
ಒಟ್ಟು ಒಂದು ಕೋಟಿ ಎಂಟು ಲಕ್ಷ ಒಂದು ಕೋಟಿ ಎಂಟು ಲಕ್ಷ ಓವರಾಲ್.
ಇದು ಇಲ್ಲಿ ಇಲ್ಲಿ ಒಂದು ಕೋಟಿ ಎಂಟು ಲಕ್ಷ ರೂಪಾಯಿನಲ್ಲಿ ಇವತ್ತು ನವೀಕರಣ ಮಾಡಿದ್ದೀವಿ. ಈ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗ್ತಾ ಇರೋದ್ರಿಂದ ಈ ಸಂದರ್ಭದಲ್ಲಿ ನಾವು ಕಲಾಮಂದಿರ ಸೊ ಉಪಯೋಗಕ್ಕೆ ಬರಬೇಕು ಮತ್ತು ರಿನೋವೇಷನ್ ಆಗಬೇಕು ಅನ್ನೋ ಎಲ್ಲ ಸಾರ್ವಜನಿಕರು, ಸಾಹಿತಿಗಳು, ಕಲಾವಿದರ ಒತ್ತಾಯದ ಮೇರೆಗೆ ಇದನ್ನು ಮಾಡಲೇಬೇಕು ಅಂತೇಳಿ ಭಾಳ ತುರ್ತಾಗಿ ಜಿಲ್ಲಾಧಿಕಾರಿಗಳಿಗೆ ಹೇಳಿ, ಜಿಲ್ಲಾಧಿಕಾರಿಗಳು ಅನೇಕ ರೀತಿಯಲ್ಲಿ ಸಜ್ಜು ಮಾಡ್ಕೊಂಡು ಇದನ್ನು ಮಾಡಿದ್ದಾರೆ. ಇವತ್ತು ಸರಳವಾಗಿ, ಏಕೆಂದರೆ ನಾಳೆ ನಾಡಿದ್ದು ಕಾರ್ಯಕ್ರಮ ಇರೋದ್ರಿಂದ ನಾವು ಇದನ್ನೇ ವಿಶೇಷವಾದಂಥ ರೀತಿಯಲ್ಲಿ ಉದ್ಘಾಟನೆ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ ಅಂತೇಳಿ ಸುಮ್ಮನೆ ನಾನು, ಶಾಸಕರು, ಜಿಲ್ಲಾಧಿಕಾರಿಗಳು, ಪೊಲೀಸ್ ಸಿ ಇ ಒ ಅವರೆಲ್ಲ, ನಗರಸಭಾಧ್ಯಕ್ಷರು, ಸದಸ್ಯರುಗಳು ಉದ್ಘಾಟನೆ ಮಾಡಿದ್ವಿ.
ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್ ಅವರು ಮಾತನಾಡಿ, ಬಹಳ ವರ್ಷಗಳಿಂದ ನಗರದ ಕಲಾಮಂದಿರವು ಹದಗೆಟ್ಟ ಸ್ಥಿತಿಯಲ್ಲಿದ್ದು ದುರಸ್ತಿಯಾಗಬೇಕಿತ್ತು. ಹಲವಾರು ರಂಗಭೂಮಿ ಕಲಾವಿದರ ಜೀವಾಳವಾದ ಕಲೆ, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡಲು ನಮ್ಮ ಸರ್ಕಾರ ಕಲಾಮಂದಿರವನ್ನು ನವೀಕರಣ ಮಾಡಲಾಗಿದೆ. ಎರಡನೇ ಹಂತದಲ್ಲಿ ಇಪ್ಪತ್ತೈದು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಕೂರುವ ಆಸನಗಳಿಗೆ ಸೀಟ್ ಕವರ್ ಹಾಗೂ ಇನ್ನಿತರ ವ್ಯವಸ್ಥೆಗೆ ಕಾಮಗಾರಿಯನ್ನ ಶೀಘ್ರದಲ್ಲಿಯೇ ಕೈಗೊಳ್ಳಲಾಗುತ್ತೆ ಎಂದರು.
ಭಾಳ ದಿನಗಳಿಂದ ಕಲಾಮಂದಿರಕ್ಕೆ ನವೀಕರಣ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಭಾಳ ವರ್ಷಗಳಿಂದ ಇದು ತುಂಬ ಹದಗೆಟ್ಟಿತ್ತು. ಸಾಹಿತ್ಯ ಆಸಕ್ತರು ಮತ್ತು ಹಲವಾರು ರಂಗಭೂಮಿ ಕಲಾವಿದರು, ನಾಟಕದವರು, ಅವ್ರಿಗೆ ಜೀವಾಳ ಇದು. ಅವರು ಇಲ್ಲಿ ಹಲವಾರು ನಾಟಕಗಳನ್ನು ಪ್ರದರ್ಶನ ಮಾಡ್ತಾರೆ. ಅವ್ರಿಗೆ ಉಪಯೋಗ ಬರಲಿ ಅಂತೇಳಿ ನಮ್ಮ ನಾವು ಶಾಸಕ ನಮ್ಮ ಸರ್ಕಾರ ಬಂದ ಮೇಲೆ ಒಂದು ಕೋಟಿ ಎಂಟು ಲಕ್ಷದಲ್ಲಿ ನವೀಕರಣ ಮಾಡಿದ್ವಿ. ಇನ್ನು ಮತ್ತೆ ಇಪ್ಪತ್ತೈದು ಲಕ್ಷ ಹಾಕ್ತಾಯಿದ್ದೀವಿ. ವುಡ್ ಪ್ಯಾನಲ್ ಏನಿದೆ ಅದು ಮತ್ತು ಸೀಟ್ಗೆ ಕವರ್ ಹಾಕುವಂಥ ಕಾಮಗಾರಿನ ಎರಡನೇ ಹಂತದಲ್ಲಿ ಶೀಘ್ರದಲ್ಲೇ ಕೈಗೊಳ್ತೀವಿ.
ಕಾರ್ಯಕ್ರಮದಲ್ಲಿ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸೀಫ್, ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್, ಉಪಾಧ್ಯಕ್ಷ ಅರುಣ್ ಕುಮಾರ್, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕ ಡಾಕ್ಟರ್ ಬಿವಿ ನಂದೀಶ್, ಕಸಾಪ ಗೌರವ ಕಾರ್ಯದರ್ಶಿ ಹರ್ಷ ಪಣ್ಣೆದೊಡ್ಡಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ರಾಜ್ಯ ರಥವು ವಿವಿಧ ಜಿಲ್ಲೆಗಳಲ್ಲಿ ರಾಜ್ಯಾದ್ಯಂತ ಸಂಚರಿಸಿ ಇಂದು ಮಂಡ್ಯಕ್ಕೆ ಆಗಮಿಸಿದಾಗ ಕನ್ನಡದ ಅಭಿಮಾನಿಗಳು ಬರಮಾಡಿಕೊಂಡ್ರು. ಈ ವೇಳೆ ತಹಸೀಲ್ದಾರ್ ಹಾಗೂ ಬಿಒ ಅಧಿಕಾರಿ ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ, ಜಿಲ್ಲಾ ಪದಾಧಿಕಾರಿಗಳಾದ ಧನಂಜಯ, ಎಲ್ ಕೃಷ್ಣ, ಹೊಳಲು ಶ್ರೀಧರ್, ಮಂಜುನಾಥ್, ಬಳ್ಳೇನಹಳ್ಳಿ ತಾಲೂಕು ಅಧ್ಯಕ್ಷ ಚಂದ್ರಲಿಂಗು ಹಾಗೂ ಶಾಲೆಯ ಮಕ್ಕಳು ಪುಷ್ಪಾರ್ಚನೆ ಮಾಡುವುದರ ಮುಖಾಂತರ ಮಂಡ್ಯ ನಗರವನ್ನ ಸಂಚರಿಸಲು ಹಾಗೂ ತಾಲೂಕು ಸಂಚರಿಸಲು ಬೀಳ್ಕೊಟ್ರು.
ಬಾರಿಸು ಕನ್ನಡ ಡಿಂಡಿಮವ. ಈ ಕನ್ನಡ ರಥವನ್ನ ಸ್ವಾಗತಿಸಲು ಆಗಮಿಸಿರ್ತಕ್ಕಂಥ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾಗಿರ್ತಕ್ಕಂಥ ಡಾಕ್ಟರ್ ಮೀರಾ ಶಿವಲಿಂಗಯ್ಯ ಮೇಡಮ್ ಅವರು ಈ ಒಂದು ಸಂದರ್ಭವನ್ನ ಕುರಿತು ಮಾತನಾಡಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇವೆ.
ತಹಸೀಲ್ದಾರ್ ಹಾಗೂ ಬಿಒ ಅಧಿಕಾರಿ ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಸಂಚಾಲಕರಾದ ಮೀರಾ ಶಿವಲಿಂಗಯ್ಯ ಅವರು ಶುಭ ನುಡಿಗಳನ್ನಾಡಿದರು.
ಕನ್ನಡ ರಥ, ರಾಜ್ಯ ರಥ ಅಂತ ಹೇಳ್ತೀವಿ, ಕನ್ನಡ ಜ್ಯೋತಿ ರಥ ಅಂತ ಹೇಳ್ತೀವಿ. ಈ ರಥ ಇಡೀ ರಾಜ್ಯದಲ್ಲಿ ಸಂಚರಿಸಿಕೊಂಡು ಎಲ್ಲರಿಂದ ಒಂದು ಒಳ್ಳೆಯ ಪ್ರತಿಕ್ರಿಯೆ, ಒಳ್ಳೆಯ ಒಂದು ಗೌರವ, ಪೂಜೆಯನ್ನ ಕೈಗೊಂಡು ಇಲ್ಲಿಗೆ ಆಗಮಿಸಿದೆ. ಇಲ್ಲಿ ಮಂಡ್ಯದಲ್ಲಿ ನಾವೆಲ್ಲರೂ ಅದನ್ನ ಸ್ವಾಗತ ಮಾಡ್ತಾ ಇದ್ದೇವೆ. ಕನ್ನಡ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಇದೇ ತಿಂಗಳ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡರಂದು ನಾವು ಹಮ್ಮಿಕೊಂಡಿದ್ದೇವೆ. ಆ, ನಿನ್ನೆ ತಾನೇ ನಾವು ಕನ್ನಡಕ್ಕಾಗಿ ಓಟ ಅಂತ ಹೇಳಿ ಎಲ್ಲ ಶಾಲಾ ಮಕ್ಕಳು, ಎಲ್ಲ ಕನ್ನಡಿಗರು ಕೂಡ ಸೇರಿ ಮಂಡ್ಯದಲ್ಲಿ ಒಂದು ಐವತ್ತು ಸಾವಿರ ಜನ ಈ ಓಟದಲ್ಲಿ ಭಾಗವಹಿಸಿದ್ರು.
ವಿಜೃಂಭಣೆಯಿಂದ ಬರಮಾಡಿಕೊಂಡು ಸ್ವಾಗತಿಸಿ ಕಳಿಸಿಕೊಟ್ಟಿದ್ದಾರೆ. ಇವತ್ತು ಮಂಡ್ಯ ತಾಲೂಕಿಗೆ ಇದು ಬಹಳ ವಿಜೃಂಭಣೆಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಶಾಲಾ ಸಾರ್ವಜನಿಕರು ಎಲ್ಲ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಏನು ಸಮ್ಮೇಳನ ನಡೀತಾ ಇದೆ, ಇದೇ ಉತ್ಸಾಹದಲ್ಲಿ ಎಲ್ಲ ಸಾರ್ವಜನಿಕರು, ಮಂಡ್ಯ ತಾಲೂಕಿನ ಜನತೆ, ಇಡೀ ಕರ್ನಾಟಕದ ಜನತೆ ಪಾಲ್ಗೊಳ್ಬೇಕಂತ ನಾನು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಬಹಳ.
ಇಡೀ ರಾಜ್ಯಾದ್ಯಂತ ಸಂಚರಿಸಿ ಈ ದಿನ ಮಂಡ್ಯ ತಾಲೂಕಿಗೆ ಆಗಮಿಸಿರುವುದು ಎಲ್ಲರಿಗೂ ಕೂಡ ಸಂತೋಷ ಪಡುವಂಥ ವಿಷಯ. ಈ ಒಂದು ಸಮಾರಂಭದಲ್ಲಿ ಮಾನ್ಯ ತಹಸೀಲ್ದಾರ್ ಅವರು ಬಹಳ ಅರ್ಥಪೂರ್ಣವಾಗಿ ಈ ರಥವನ್ನು ಬರಮಾಡಿಕೊಂಡಿದ್ದು, ಇಂದಿನ ಈಗ ಮಂಡ್ಯ ಹೊಸಳ್ಳಿಯಿಂದ ಎಂ ಜಿ ರೋಡ್ ಮಾರ್ಗವಾಗಿ ಡಬಲ್ ರೋಡಲ್ಲಿ ಸಂಚರಿಸಿ ನಂತರ ಪುಲ್ಸರಾಳಲ್ಲಿ ಸಮಾರೋಪ ಸಮಾರಂಭದಲ್ಲಿ ಇದು ಮುಕ್ತಾಯಗೊಳ್ಳುವುದರಿಂದ.
ಮಂಡ್ಯ ಜಿಲ್ಲೆಯಲ್ಲಿ ನಡೆಯುತ್ತಿರುವ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಜಿಲ್ಲೆಯ ಜನತೆ ಹೆಚ್ಚಿನ ಸಂಖ್ಯೆಯಲ್ಲಿ ಪಕ್ಷಾತೀತ, ಜಾತ್ಯತೀತವಾಗಿ ಭಾಗವಹಿಸಿ ಜಿಲ್ಲೆಯ ಸಂಸ್ಕೃತಿಯನ್ನ ಎತ್ತಿ ಹಿಡಿಯುವ ಕೆಲಸ ಮಾಡಬೇಕು ಅಂತ ಮಾಜಿ ಶಾಸಕ ಹಾಗೂ ಸಮ್ಮೇಳನದ ಸ್ವಾಗತ ಸಮಿತಿಯ ಸದಸ್ಯ ಡಾಕ್ಟರ್ ಕೆ ಅನ್ನದಾನಿ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಮ್ಮೇಳನದ ಮೂಲಕ ಕನ್ನಡ ನಾಡಿನ ನೆಲ, ಜಲ, ಭಾಷೆ ಉಳಿವಿಗೆ ಕಂಕಣಬದ್ಧವಾಗಬೇಕಾಗಿದೆ. ಜಿಲ್ಲೆಯ ಹೊರಗಿನಿಂದ ಬರುವ ಪ್ರೀತಿಯ ಕನ್ನಡಿಗರಿಗೆ ಜಿಲ್ಲೆಯಾದ್ಯಂತ ಸಹಕಾರ ನೀಡಿ ಉತ್ತಮ ರೀತಿಯಲ್ಲಿ ನಡೆಸಿಕೊಳ್ಳುವಂತೆ ಕರೆ ನೀಡಿದರು. ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಏಳ್ನೂರ ಐವತ್ತೈದು ಕೆಜಿ ತೂಕದ ಏಳು ಅಡಿ ಎತ್ತರದ ಪಂಚಲೋಹದ ಅಂಬೇಡ್ಕರ್ ಪುತ್ಥಳಿಯನ್ನ ನಿರ್ಮಾಣ ಮಾಡಿಸಿ ಪುರಸಭೆಯ ಸ್ಥಳದಲ್ಲಿ ಸ್ಥಾಪಿಸಲಾಗಿದ್ದು, ಅರ್ಧ ಎಕರೆ ಜಾಗದಲ್ಲಿ ಪುತ್ಥಳಿಯ ಸುತ್ತ ಹಲವು ಅಭಿವೃದ್ಧಿ ಕಾರ್ಯಗಳನ್ನು ನಿರ್ಮಿಸಲು ಉದ್ದೇಶಿಸಲಾಗಿದೆ ಅಂತ ಹೇಳಿದರು. ಸದರಿ ಪುತ್ಥಳಿಯನ್ನ ರಸ್ತೆಯ ವೃತ್ತವೊಂದಕ್ಕೆ ಸ್ಥಳಾಂತರಿಸಲು ಕೆಲವರು ಅರ್ಜಿ ಸಲ್ಲಿಸಿದ್ದು, ಇದನ್ನ ವಿರೋಧವಿದೆ. ತಮಗೆ ಇನ್ನೂ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡುವ ಉದ್ದೇಶವಿದ್ರೆ ಪ್ರತಿ ಹೋಬಳಿಯಲ್ಲೂ ಪುತ್ಥಳಿ ನಿರ್ಮಿಸಿ ಸ್ಥಾಪನೆ ಮಾಡಲಿ, ಅದನ್ನ ಬಿಟ್ಟು ಇರುವ ಪುತ್ಥಳಿಯನ್ನ ಸ್ಥಳಾಂತರಿಸುವ ಆಲೋಚನೆ ಕೈಬಿಡಬೇಕು ಅಂತ ಒತ್ತಾಯಿಸಿದರು.
ಮಳವಳ್ಳಿ ನನ್ನ ತಾಲೂಕಿನಲ್ಲಿ ನಾನು ಎರಡು ಸಾವಿರದ ಹದಿನೆಂಟರಲ್ಲಿ ನಾನು ಚುನಾವಣೆ ನಿಲ್ಲಕ್ಕೂ ಮೊದಲೇ ಆರು ತಿಂಗಳು ಮುಂಚಿತವಾಗಿ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂವನ್ನು ನಿರ್ಮಾಣ ಮಾಡಿದ್ದೆ. ನನ್ನ ದಲಿತ ಸಮಾಜದ ಯುವಕರ ಒಂದು ಕೂಗಾಗಿತ್ತು. ಐವತ್ತು ಐವತ್ತೈದು ವರ್ಷಗಳಾಗಿದೆ ಮೀಸಲು ಕ್ಷೇತ್ರ ಆಗಿ. ಇವತ್ತು ನಾಗಮಂಗಲ ಅದೊಂದು ಜನರಲ್ ಕ್ಷೇತ್ರ, ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚ್ಯೂ ಇದೆ, ಮಂಡ್ಯದಲ್ಲಿದೆ, ಬೇರೆ ಬೇರೆ ತಾಲೂಕುಗಳಲ್ಲಿದ್ದಾವೆ. ನಾವು ಮೀಸಲು ಕ್ಷೇತ್ರ ಆಗಿ ಬಾಬಾ ಸಾಹೇಬರು ನಮಗೆ ಮೀಸಲು ಕೊಟ್ಟು ರಾಜಕಾರಣದಲ್ಲಿ ನಾವೇ ಬಾಬಾ ಸಾಹೇಬರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಿಲ್ಲ ಅಂತ ಒಂದು ಕೂಗಿತ್ತು. ಅದಕ್ಕೆ ನಾನು ಸ್ಪಂದಿಸಿ ಸುಮಾರು ಏಳ್ನೂರ ಐವತ್ತು ಕೆ ಜಿ ಏಳ್ನೂರ ಐವತ್ತೈದು ಕೆ ಜಿ ಪಂಚಲೋಹದಲ್ಲಿ ಏಳು ಅಡಿಯನ್ನ ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಅಂಬೇಡ್ಕರ್ ಪುತ್ಥಳಿಯನ್ನ ಪುರಸಭೆ ಜಾಗದಲ್ಲಿ ಬಹಳ ಸುರಕ್ಷಿತವಾದ ಜಾಗದಲ್ಲಿ ನಿರ್ಮಾಣ ಮಾಡಿದ್ವಿ. ಅಲ್ಲಿ ಸುತ್ತ ಕಾಂಪೌಂಡ್ ನಿರ್ಮಾಣ ಮಾಡಬೇಕು, ವಾಚನಾಲಯ ಮಾಡಬೇಕು, ಲೈಬ್ರರಿ ಮಾಡಬೇಕು, ಮತ್ತೆ ಉದ್ಯಾನವನ ನಿರ್ಮಾಣ ಮಾಡಬೇಕು ಅಂತೇಳಿ ಅಲ್ಲಿ ಸುಮಾರು ಅರ್ಧ ಎಕರೆ ಜಾಗ ಇದೆ, ಅಲ್ಲಿ ಮಾಡಿದ್ವಿ. ಅದನ್ನ ಸ್ಥಳಾಂತರಿಸಬೇಕು ಅಂತೇಳಿ ಡಿಸೆಂಬರ್ ಆರನೇ ತಾರೀಕು ಯಾರೋ ಒಬ್ಬ ಒಂದ್ ನಾಲ್ಕೈದು ಜನ ಸೇರ್ಕೊಂಡು ಅದನ್ನ ಯಾವುದೋ ರಸ್ತೆ ಮಧ್ಯದಲ್ಲಿ ಸರ್ಕಲ್ನಲ್ಲಿ ಮಾಡಬೇಕು ಅಂತಕ್ಕಂಥದ್ದು ಏನೋ ಒಂದು ಅರ್ಜಿಯನ್ನ ಕೊಟ್ಟಿದ್ದಾರೆ ಅನ್ನೋದು ನನ್ನ ಗಮನಕ್ಕೆ ಬಂದಿದೆ. ಇದಕ್ಕೆ ನಾವು ವಿರೋಧ ಮಾಡ್ತೀವಿ. ಅಂಬೇಡ್ಕರ್ ಸ್ಟ್ಯಾಚ್ಯೂ ಎಲ್ಲಿದೆ ಅಲ್ಲೇ ಇರಬೇಕು. ಅಲ್ಲಿ ಹೊಸದಾದಂಥ ಕಾರ್ಯಕ್ರಮಗಳನ್ನು ಮಾಡಿ, ನಾವು ಬೇಡ ಅಂತ ಹೇಳೋದು. ನೀವು ಇನ್ನೂ ಅಂಬೇಡ್ಕರ್ ಪುತ್ಥಳಿ ನಿರ್ಮಾಣ ಮಾಡಬೇಕು ಅಂತ ಆಸೆ ಇದ್ರೆ ಹೋಬ್ಳಿಗೊಂದು ಮಾಡಿ, ಅಲ್ಗೂರು ಮಾಡಿ, ಬಿಜಿಪುರ ಹೋಬಳಿಗೆ ಮಾಡಿ, ಕಿರ್ಗಾವಲು ಹೋಬಳಿಗೆ ಮಾಡಿ, ಕಸ್ಬಾ ಹೋಬಳಿಗೆ ಮಾಡಿ, ಹಲ್ಗೂರಲ್ಲಿ ಮಾಡಿ ಮಾಡಿ ಇನ್ನೂ ಮಾಡಬೇಕು ಅಂದರೆ ಮಾಡಿರೋದನ್ನೇ ಇನ್ನೊಂದು ನೀವು ತಯಾರು ಮಾಡಿ ಬೇರೆ ಬೇರೆ ಆಲೋಚನೆಗಳನ್ನು ಮಾಡೋದನ್ನ ಬಿಟ್ಬಿಡಿ. ಇದಕ್ಕೆ ನಮ್ಮ ವಿರೋಧ ಇದೆ. ನಾವು ಇದನ್ನ ಸುಮ್ಮನೆ ಬಿಡ್ತೀವಿ ಅಂತ ಏನೋ ನೀವು ಅರ್ಥ ಮಾಡ್ಕೋಬೇಡಿ. ಜೊತೆಗೆ ನೀವೇನ್ ಮಾಡ್ತಿದ್ರಿ, ಮಂತ್ರಿಗಳಾಗಿದ್ರಲ್ಲಪ್ಪ, ಈಗಿನ ಶಾಸಕರು ಮೂರು ವರ್ಷ ಮಂತ್ರಿ ಆಗಿ, ಮಹಿಳಾ ಮಕ್ಕಳ ಮಂತ್ರಿ ಆಗಿದ್ರಿ, ಕ್ಯಾಬಿನೆಟ್ ಅಲ್ಲಿ ಇದ್ರಿ, ಯಡಿಯೂರಪ್ಪನ ಕ್ಯಾಬಿನೆಟ್ ಅಲ್ಲಿ. ಇದು ಮೂರನೇ ಬಾರಿ ಗೆದ್ದಿದ್ದೀರಿ ನೀವು. ಈ ಬಾರಿ ಬಿಟ್ಬಿಡಿ, ಈಗ ಗೆದ್ದಿರೋದನ್ನ. ಎರಡು ಬಾರಿ ಗೆದ್ದು ಮಂತ್ರಿ ಆಗಿದ್ರಿ. ಮಲ್ಲಿಕಾರ್ಜುನ ಸ್ವಾಮಿ ನಾಲ್ಕು ಬಾರಿ ಮಂತ್ರಿ ಆಗಿದ್ರು, ಮರಿಸ್ವಾಮಿ ಗೆದ್ದಿದ್ರು, ಮಲ್ಲಾಜಮ್ಮ ಗೆದ್ದಿದ್ರು, ಸೋಮಶೇಖರ್ ನಾಲ್ಕು ಬಾರಿ ಮಂತ್ರಿ ಆಗಿದ್ರು. ಏನ್ ಮಾಡ್ತಿದ್ರಪ್ಪ? ಮಾಡ್ದೆ ಏನ್ ಮಾಡ್ತಿದ್ರಿ? ನಾವು ಮಾಡಿದೀವಿ. ಅದಕ್ಕೆ ಮುಂದಿನ ಅಭಿವೃದ್ಧಿ ಪಡಿಸ್ಕೊಂಡು ಹೋಗೋದ್ ಬಿಟ್ಬಿಟ್ಟು ನಾವು ಅಲ್ಲಿಂದ ಚೇಂಜ್ ಮಾಡ್ತೀವಿ, ಇಲ್ಲಿ ಚೆನ್ನಾಗಿಲ್ಲ ಅಲ್ಲಿ ಮಂಟಪ ಕಟ್ಟಿಸ್ತೀವಿ, ಅಲ್ಲಿ ಮಾಡ್ತೀವಿ. ಅಂಬೇಡ್ಕರ್ಗೆ ಮಂಟಪ ಇಲ್ದೇನೆ ಬೇಕಾದ ಸ್ಟ್ಯಾಚುಗಳಿದೆ. ಈಗ ಡಿ ಸಿ ಆಫೀಸ್ ಮುಂದೆ ಮಂಟಪ ಇದೆಯಾ? ಅಂಬ ವಿಧಾನಸೌಧ ಮುಂದೆ ಮಂಟಪ ಇದೆಯಾ? ಎಷ್ಟು ಕಡೆ ಇದೆ ಮಂಟಪ ನಿರ್ಮಾಣ ಮಾಡ್ತೀವಿ. ನೀವು ಮಾಡೋರು ಮೊದಲೇ ಏನ್ ಮಾಡ್ತಿದ್ರಿ ಮಂತ್ರಿಗಳಾದಾಗ? ನಿಮ್ಗೆ ಆ ಪರಿಜ್ಞಾನ ಇರ್ಲಿಲ್ವಾ ಮಾಡ್ಬೇಕು ಅನ್ನೋದು? ಎಲ್ಲಿದೆ ಅಲ್ಲೇ ಇರಬೇಕು ಅಂಬೇಡ್ಕರ್ ಸ್ಟ್ಯಾಚು. ಈಗ ನಾವು ಜಿಲ್ಲಾಧಿಕಾರಿಗಳು ಮನವಿ ಕೊಡ್ತೇವೆ, ತಹಸೀಲ್ದಾರ್ ಕೊಡ್ತೇವೆ, ಪೊಲೀಸ್ ವರಿಷ್ಠಾಧಿಕಾರಿಗಳು ಕೊಡ್ತೇವೆ. ಒಂದ್ ವೇಳೆ ನೀವೇನಾದ್ರೂ ಈ ರೀತಿ ದ್ವೇಷದ ರಾಜಕಾರಣ ಮಾಡಿ ಅಂಬೇಡ್ಕರ್ ಸ್ಟ್ಯಾಚ್ಯೂನ ನೀವು ಮುಟ್ಟೋದಾದ್ರೆ ಅದು ಬೇರೆ ರೀತಿ ಸಂಘರ್ಷಕ್ಕೆ ಎಡೆ ಮಾಡಿಕೊಡುತ್ತೆ ಅನ್ನೋದನ್ನ ನಾನು ಜಿಲ್ಲಾಡಳಿತ ಆಡಳಿತಾಧಿಕಾರಿಗಳಿಗೆ ಇವತ್ತು ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ. ಸರ್ಕಾರಕ್ಕೂ ಕೂಡ ನಾನು ತಿಳಿಸ್ತೇನೆ, ಸಮಾಜ ಕಲ್ಯಾಣ ಇಲಾಖೆಗೂ ತಿಳಿಸ್ತೇನೆ. ನಾವು ನಿಲ್ಸಿರ್ತಕ್ಕಂಥದ್ದು ಪುರಸಭಾ ಜಾಗ, ಅಲ್ಲಿ ಪ್ರಾರ್ಥನೆ ಮಾಡ್ಲಿಕ್ಕೆ, ಬುದ್ಧ ವಂದನೆ ಮಾಡ್ಲಿಕ್ಕೆ, ಅಂಬೇಡ್ಕರ್ ಪ್ರೇಯರ್ ಮಾಡ್ಲಿಕ್ಕೆ ನೂರಾರು ಜನ ಕೂತ್ಕೊಳ್ಳೋಕ್ ಜಾಗ ಇದೆ. ನೀವು ಸರ್ಕಲ್ ಅಲ್ಲಿ ನಿಲ್ಸಿದ್ರೆ ಜಾಗ ಎಲ್ಲಿದೆ? ಜಾಗ ಸರ್ಕಲ್ ಅಲ್ಲಿ ನಿಲ್ಲಿಸ್ತೀರಾ, ಯಾವ್ದೋ ಒಂದು ಲಾರಿ ಬರುತ್ತೆ, ಲೋಡ್ ಲಾರಿ, ರಾತ್ರಿ ಹೊತ್ತು ನ್ಯಾಷನಲ್ ಹೈವೇ ಅದು. ಸ್ಟ್ಯಾಚುಗೆ ಏನಾದ್ರು ಗುದ್ದಿದ್ರು ಯಾರಾದ್ರೂ ಹೆಚ್ಚು ಕಡಿಮೆ ಆದ್ರೆ ಇದಕ್ಕೆ ಜವಾಬ್ದಾರ ಯಾರು? ನಾವು ಸರಿಯಾದ ಸೇಫ್ಟಿ ಅಷ್ಟು ಜಾಗದಲ್ಲಿ ನಿಲ್ಸಿದೀವಿ. ಅದಕ್ಕೆ ಒಂದು ಕಾಂಪೌಂಡ್ ನಿರ್ಮಾಣ ಮಾಡಿ, ಉದ್ಯಾನವನ ಮಾಡಿ, ಒಂದು ಲೈಬ್ರರಿ ಮಾಡಿ ಮುಂದುವರಿಸಿ. ನೀವು ಮಾಡಿರೋ ಕೆಲಸನೂ ನಾವು ಮುಂದುವರಿಸಿದೀವಿ. ನಾವು ಮಾಡಿರೋ ಕೆಲಸ ಇದು ನಾವು ಸಾರ್ವಜನಿಕರಿಗೋಸ್ಕರ ಮಾಡಿರೋದು.
ಸುದ್ದಿಗೋಷ್ಠಿಯಲ್ಲಿ ಯುವ ಜನತಾದಳ ಜಿಲ್ಲಾಧ್ಯಕ್ಷ ರವಿ, ಎಸ್ಸಿ ವಿಭಾಗದ ಜಿಲ್ಲಾಧ್ಯಕ್ಷ ಜಯರಾಮ್, ಕಾಂತರಾಜು, ಶ್ರೀಧರ್, ಜೆಡಿಎಸ್ ಉಪಾಧ್ಯಕ್ಷ ಸಿದ್ದಾಚಾರ್, ಸಿದ್ದರಾಜು ಹಾಜರಿದ್ದರು.